ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK T V Karnataka.
ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಜಿಲ್ಲೆ ಹುಕ್ಕೇರಿ ಮಂಡಲದ ಬಿಜೆಪಿ ಮುಖಂಡರ ಜೊತೆ ಹಾಗೂ ಕಾರ್ಯಕರ್ತರ ಜೊತೆ ಬಿಜೆಪಿಯ ಪೂರ್ವಭಾವಿ ಸಭೆಯನ್ನು ತೆಗೆದುಕೊಳ್ಳಲಾಯಿತು. ಶಾಸಕರಾದ ನಿಖಿಲ್ ಕತ್ತಿ ಹಾಗೂ ಜಿಲ್ಲೆಯ ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರ ಮುಖಂಡರುಗಳ ಜೊತೆ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸುವರ್ಣಸೌಧ ಮುತ್ತಿಗೆಯ ಮಾಡುವುದರ ಸಲುವಾಗಿ ಕಾರ್ಯಕರ್ತರ ಪೂರ್ವಭಾವಿ ಸಭೆಯನ್ನು ಹುಕ್ಕೇರಿಯ ಪಿ ಎಲ್ ಡಿ ಬ್ಯಾಂಕ್ ಸಭಾಭವನದಲ್ಲಿ ಶಾಸಕ ನಿಖಿಲ್ ಕತ್ತಿಯವರ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಸಭೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿ ಹಾಗೂ ಉತ್ತರ ಕರ್ನಾಟಕದ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಚರ್ಚೆಗಳನ್ನು ಮಾಡಿ ಬರುವ ಒಂಬತ್ತನೇ ತಾರೀಕು ದಿನದಂದು ಬೃಹತ್ ಕಾರ್ಯಕರ್ತರನ್ನು ಕೂಡಿಸಿಕೊಂಡು ಸುವರ್ಣಸೌಧ ಮುತ್ತಿಗೆಯನ್ನು ಹಾಕಲಾಗುವುದು ಎಂದು ಶಾಸಕ ನಿಖಿಲ್ ಕತ್ತಿಯವರು ಹೇಳಿದರು. ರಾಜ್ಯ ಸರ್ಕಾರ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಕಡೆಗಣನೆ ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ನಮ್ಮ ಉತ್ತರ ಕರ್ನಾಟಕವನ್ನು ಅಭಿವೃದ್ಧಿ ಮಾಡಲಿಕ್ಕೆ ನಿಮಗೆ ಆಗದಿದ್ದರೆ ನಮ್ಮ ಉತ್ತರ ಕರ್ನಾಟಕವನ್ನು ಬಿಟ್ಟು ಕೊಡಿ ಅಂತ ಹೇಳಿ ನೇರವಾಗಿ ಶಾಸಕ ನಿಖಿಲ್ ಕತ್ತಿಯವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಬರ್ಬೇಕಂದ್ರ ಅದಕ್ಕೆ ಪ್ರಮುಖ ಕಾರಣರಾಗಿರುವಂತಹ ವ್ಯಕ್ತಿ ಅಂದ್ರೆ ರೈತ. ಬರುವಂತಹ ದಿನಮಾನಗಳಲ್ಲಿ ನಾವೆಲ್ಲರೂ ನೋಡಿದ್ದೇವೆ, ರೈತರ ಮೇಲೆ ಅನ್ಯಾಯ, ಅತ್ಯಾಚಾರ, ದಬ್ಬಾಳಿಕೆ, ಅವನಿಗೆ ಸಿಗಬೇಕಾಗಿರುವಂತಹ ನ್ಯಾಯ ಅವನಿಗೆ ಸಿಕ್ಕಿಲ್ಲ. ಇದಕ್ಕೋಸ್ಕರ ನಮ್ಮ ಬೆಳಗಾವಿದಲ್ಲಿ ನಡೀತಿರುವಂತಹ ಅಧಿವೇಶನದಲ್ಲಿ ಒಂಬತ್ತನೇ ತಾರೀಕು ಒಂದು ಉಗ್ರ ಹೋರಾಟವನ್ನು ಭಾರತೀಯ ಜನತಾ ಪಕ್ಷ ಕೈಗೊಂಡಿದೆ. ಈ ಉಗ್ರ ಹೋರಾಟದ ಮುಖಾಂತರ ನಮ್ಮ ಭಾಗದಲ್ಲಿ ಇರುವಂತಹ ರೈತರ ಸಮಸ್ಯೆ, ಕೃಷಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆ ಸರ್ಕಾರಕ್ಕೆ ಎತ್ತು ತೋರಿಸ್ಬೇಕು, ಕೇಳಿಸ್ಲಿಲ್ಲ ಅಂದ್ರೆ ಅವ್ರು ಕೇಳುವಂತ ಆವಾಜ್ ಮಾಡಬೇಕು ಅನ್ನುವಂಥ ಯೋಚನೆ ಇಟ್ಕೊಂಡು ನಮ್ಮ ಭಾಗದಲ್ಲಿ ಇರುವಂತಹ ವಿಧಾನಸಭೆಗೆ ಮುತ್ತಿಗೆ ಹಾಕುವಂತಹ ಕಾರ್ಯಕ್ರಮ, ಮುತ್ತಿಗೆ ಹಾಕುವಂತ ಹೋರಾಟದ ಯೋಚನೆ ಭಾರತೀಯ ಜನತಾ ಪಕ್ಷ ನಮ್ಮ ಜನಪ್ರಿಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ತಗೊಂಡಿದೆ.
ಈ ಕಾರ್ಯಕ್ರಮದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಸಾಹೇಬರು, ಸಿ ಟಿ ರವಿ ಅವರು, ರವಿಕುಮಾರ್ ಅವರು, ಈ ರೀತಿ ಎಲ್ಲ ರಾಜ್ಯದ ನಾಯಕರು ಸೇರಿರ್ತಾರೆ. ಅದರ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕರು, ಎಲ್ಲ ಶಾಸಕರು, ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು, ಪ್ರಮುಖ ಎಲ್ಲ ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಈ ಕಾರ್ಯಕ್ರಮದ ಈ ಹೋರಾಟ ಇರುವಂತಹ ರೂಪರೇಷೆ, ಇದರ ಸಂಬಂಧಪಟ್ಟಿರುವಂತಹ ಪೂರ್ವಭಾವಿ ಸಭೆ ತಗೊಳ್ಳೋಗೋಸ್ಕರ ನಮ್ಮ ಭಾಗಕ್ಕೆ ಮೊಟ್ಟ ಮೊದಲನೇ ಬಾರಿ ಬಂದಿರುವಂತಹ ಶರಣವಣ್ಣ ತಳ್ಳಿಕೆರೆ ಅವರು ಇಲ್ಲಿ ಒಂದು ಮೂರನೇ ಬಾರಿ ಬಂದ ಹುಕ್ಕೇರಿಗೆ ಮೂರನೇ ಬಾರಿ ಬಂದಿದ್ದಾರೆ. ಆದ್ರೆ ಕಾರ್ಯ ಈ ಪೂರ್ವಭಾವಿ.
ಅಲ್ಲ, ವಿಜೇಂದ್ರನ ಜೊತೆ ಬರ್ತಾರ, ಅದಕ್ಕೆ ಕಾಣಿಸಂಗಿಲ್ಲ ಅಂತ.
ಯಾವ ದಿಕ್ಕಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ಏನು ನರೇಂದ್ರ ಮೋದಿಯವರು ಕಿಸಾನ್ ಸಮ್ಮಾನ ಯೋಜನೆ ಮುಖಾಂತರ ನಮ್ಮ ರೈತರ ಬಹಳ ಹಸನಾಗ್ಲಿ, ರೈತರ ಸಂಕಷ್ಟಕ್ಕೆ ನಾವು ಇರೋಣ ಅಂತಕ್ಕಂಥದ್ದು ಏನು ಪ್ರತಿ ವರ್ಷ ನಾ ಆರು ಸಾವಿರ ರೂಪಾಯಿ ಹಣವನ್ನು ಕೊಡ್ತಿದ್ರು. ಅದಕ್ಕೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ನಾಲ್ಕು ಸಾವಿರ ರೂಪಾಯಿ ಸೇರಿಸಿ ಹತ್ತು ಸಾವಿರ ರೂಪಾಯಿನ ಪ್ರತಿ ವರ್ಷ ರೈತರಿಗೆ ಕೊಡಬೇಕು, ಅವರಿಗೆ ಸಂಕಷ್ಟಕ್ಕೆ ನಾವು ಧಾವಿಸ್ಬೇಕಂತಕ್ಕಂಥ ತೀರ್ಮಾನ ಕೈಗೊಂಡಿದ್ರು. ನಮಗೆಲ್ಲ ಗೊತ್ತು, ನಾವೆಲ್ಲ ಹೇಳ್ತೀವಿ ಉತ್ತರ ಕನ್ನಡದೊಳಗೆ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತೇಳಿ. ಎಲ್ಲಿ ಒಕ್ಕಲಿಗ ಒಕ್ಕಲತನ ಗಟ್ಟಿಯಾಗಿರುತ್ತೋ ಅಲ್ಲಿ ಮಾತ್ರ ಶಾಶ್ವತವಾಗಿ ನಾವು ಬದುಕಟ್ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾ ಪ್ರಮಾಣ ವಚನ ಸ್ವೀಕಾರ ಮಾಡಿ ಈ ದೇಶದ ಅನ್ನದಾತರಿಗೆ ನಾವು ಬೆನ್ನೆಲುಬಾಗಿ ನಿಲ್ಲಬೇಕು, ಅವರ ಅವರ ಪರವಾಗಿ ಧ್ವನಿಯನ್ನ ಎತ್ತಬೇಕನ್ನೋ ದೃಷ್ಟಿಯಿಂದ ಬರೀ ಮೂವತ್ತು ಸಾವಿರ ರೂಪಾಯಿ ಕೊಟ್ಟರೆ ಮತ್ತು ಟಿ ಸಿ ಇಂದ ಹಿಡ್ಕೊಂಡು ಪ್ರತಿಯೊಂದು ಕಂಬ ಎಲ್ಲದೂ ಕನೆಕ್ಷನ್ ಸಿಕ್ತಿತ್ತು. ಈ ಸರ್ಕಾರ ಬಂದ್ಮೇಲೆ ಇವತ್ತು ಎರಡೂವರೆಯಿಂದ ಮೂರು ಲಕ್ಷ ಖರ್ಚು ಮಾಡಿದ್ರು ಕೂಡ ರೈತರಿಗೆ ಪಂಪ್ಸೆಟ್ ಕನೆಕ್ಷನ್ ಕೊಡ್ತಕ್ಕಂಥ ಕೆಲಸ ಆಗ್ತಿಲ್ಲ. ನೀವು ಕಳೆದ ತಿಂಗಳು ತಾವೆಲ್ಲ ನೋಡಿದಿರಿ, ನವೆಂಬರ್ ಅಲ್ಲಿ ಗುರ್ಲಾಪುರ ಕ್ರಾಸ್ನ ಬಹು ದೊಡ್ಡ ಹೋರಾಟ ಆಯಿತು, ಕಬ್ಬು ಬೆಳೆಗಾರ ಹೋರಾಟ. ಪ್ರತಿನಿತ್ಯ ಸಾವಿರಾರು ಜನ ಅನ್ನದಾತರು ರಸ್ತೆ ಮೇಲೆ ಮಲ್ಕೊಂಡ್ರು. ಕಬ್ಬಿಗೆ ನಮಗೆ ಬೆಂಬಲ ಬೆಲೆಯನ್ನ ಕೊಡಿ, ಹೆಚ್ಚು ಮಾಡಿ ಅಂತಕ್ಕಂಥ ಬೇಡಿಕೆಯನ್ನು ಇಟ್ಕೊಂಡು ಕಿಂಚಿತ್ತು ತಿರುಗಿ ಆ ಕಡೆ ರೈತರ ಕಡೆ ತಿರುಗಿ ನೋಡ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ರೈತ ನಾಯಕರ ಯಡಿಯೂರಪ್ಪರ ಮಗ ವಿಜಯೇಂದ್ರ ಅವರು ಒಂದು ತೀರ್ಮಾನವನ್ನು ಮಾಡ್ತಾರೆ. ಅವ್ರ ಜೊತೆ ನಾನು ಇದ್ದೆ. ಕೇವಲ ನಾನು ರಾಜ್ಯ ಬಿಜೆಪಿ ಅಧ್ಯಕ್ಷನ ಅಷ್ಟೇ ಅಲ್ಲ, ಅಥವಾ ಶಿಕಾರಿಪುರದ ಶಾಸಕನಲ್ಲ ಅಷ್ಟೇ ಅಲ್ಲ, ಈ ನಾಡು ಕಂಡ ಅತ್ಯಂತ ಶ್ರೇಷ್ಠ ರೈತ ನಾಯಕ ಯಡಿಯೂರಪ್ಪನವರ ಮಗನಾಗಿ ನಾನು ಅಲ್ಲಿಗೆ ಹೋಗ್ಬೇಕಾಗ್ತದೆ, ಅವ್ರ ಜೊತೆ ನಾನು ಇರಬೇಕು ಅಂತ ತೀರ್ಮಾನ ತೆಗೆದುಕೊಂಡು ಬಹಳಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ತಾವೆಲ್ಲ ನೋಡಿರ್ತೇವೆ. ನೀವು ಯಾವ ಕಾರಣಕ್ಕೂ ವಿಜೇಂದ್ರ ಇಲ್ಲಿ ಬರೋ ಹಾಗಿಲ್ಲ, ಇಲ್ಲಿ ಕೂರೋ ಹಾಗಿಲ್ಲ, ಇಲ್ಲಿ ಬಂದ್ರೆ ನಾವು ನಿಮಗೆ ಬಹಿಷ್ಕಾರ ಆಗ್ತೀವಿ ಅಂತೇಳಿ ಅಲ್ಲ ಅದೆಲ್ಲವನ್ನು ಕೂಡ ಯಾವುದನ್ನಕ್ಕೂ ಲೆಕ್ಕಿಸ ಲೆಕ್ಕಿಸದೆ ನೇರವಾಗಿ ಬಂದು ಗುರ್ಲಾಪುರ ಗತ್ರೆಯಲ್ಲಿ ಬಂದು ಕ್ರಾಸ್ನಲ್ಲಿ ಬಂದು ರೈತರ ಜೊತೆಗೆ ಇದ್ದು ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾಳೆ ದಿನ ನನಗೆ ಐವತ್ತು ವಸಂತಗಳನ್ನ ಪೂರ್ಣಗೊಳಿಸ್ತೇನೆ, ಐವತ್ತನೇ ವರ್ಷದ ಹುಟ್ಟುಹಬ್ಬ ಇದೆ ನಾನು, ಅದು ಯಾವುದೇ ಕಾರಣಕ್ಕೂ ನಾನು ಹುಟ್ಟುಹಬ್ಬ ಆಚರಣೆ ಮಾಡೋದಿಲ್ಲ. ಅನ್ನದಾತ ರಸ್ತೆಯಲ್ಲಿ ಮಲಗಿರುವಾಗ ನಾನು ಹುಟ್ಟುಹಬ್ಬ ಆಚರಣೆ ಮಾಡೋದು ಯಾವ ಕಾರಣಕ್ಕೂ ನನ್ನ ಮನಸ್ಸು ಒಪ್ಪಲ್ಲ, ಜ ಪರಮಾತ್ಮನಿಗೂ ಒಪ್ಪಲ್ಲ. ನಾನು ರೈತರ ಜೊತೆಗೆ ಇಲ್ಲೇ ಇರ್ತೀನಿ, ನಿಮ್ ಜೊತೆಗೆ ನಾನು ಹುಟ್ಟುಹಬ್ಬವನ್ನು ಕಳೀತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಇಡೀ ದಿನ ತಾವು ಕೂಡ ನೋಡಿದ್ವಿ, ನಾವು ಕೂಡ ಅಲ್ಲಿದ್ವಿ. ಇಡೀ ರಾತ್ರಿ ನವೆಂಬರ್ ಇರ್ತಕ್ಕಂಥ ಕೊರೆ ನೆನೆಸ್ಕೊಳ್ಳಂಗಿಲ್ಲ. ಆ ಕೊರೆಯಲ್ಲಿ ಆ ಚಳಿಯಲ್ಲೂ ಕೂಡ ರೈತರ ಜೊತೆಗೆ ರಸ್ತೆಯ ಮೇಲೆ ಮಲಗಿ ಇಡೀ ರಾಜ್ಯ ಸರ್ಕಾರದ ಒಂದು ಏನು ಚಿತ್ತವನ್ನ ರೈತರತ್ತ ತಂದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲಿಕ್ಕೆ ವಿಜಯೇಂದ್ರ ಅವರು ಕೂಡ ಪ್ರಯತ್ನ, ಭಾರತೀಯ ಜನತಾ ಪಕ್ಷದ ತಮ್ಮೆಲ್ಲರ ಪ್ರಯತ್ನ ಕಾರಣ ಅಂತಕ್ಕಂಥ ಮಾತನ್ನ ನಾನು ಅತ್ಯಂತ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಈ ಬಂಡಗೆಟ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವೆಷ್ಟು ಹೋರಾಟ ಮಾಡಿದ್ರು ಕಡಿಮೆನೆ. ಇವತ್ತು ಕಬ್ಬಿಗೆ ಬೆಂಬಲ ಬೆಲೆ ಕೊಡೋದ್ರಲ್ಲೂ ಕೂಡ ತಾರತಮ್ಯ ಮಾಡ್ತಾ ಐತೆ. ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ ಕನಿಷ್ಠ ಬೆಂಬಲ ಬೆಲೆ M S P, minimum support price ಅಂತ ನಾವೇನ್ ಹೇಳ್ತೀವಿ, ಎಂ ಎಸ್ ಪಿ ನಿಗದಿ ಮಾಡಿ ನೀವು ಏನು ಖರೀದಿ ಕೇಂದ್ರ ಮಾಡಿ ಅಂತಂದ್ರು ಕೂಡ ಈಗ ಅಲ್ಲೊಂದು ಅಲ್ಲೊಂದು ನಮ್ಮ
ಸುವರ್ಣಸೌಧ ಮುತ್ತಿಗೆ ಹಾಕಕ್ಕೆ ನಮ್ಮ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಒಂದು ಪ್ರತಿಭಟನೆಯನ್ನ ಯೋಜನೆ ಮಾಡ್ಕೊಂಡಿದ್ವಿ. ಅದರ ಪೂರ್ವಭಾವಿ ಸಭೆಗೆ ನನ್ನ ಜೊತೆ ಬಂದಂತ ನನ್ನ ಹಿರಿಯ ಅಣ್ಣ ಹಾಗೆ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಶರಣು ಅಣ್ಣ ಅವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸತೀಶ್ ಅಣ್ಣ ಅವರೇ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ನಮ್ಮ ಭಾಗದ ಎಲ್ಲ ಹಿರಿಯರೇ, ಮತ್ತೆ ಇಲ್ಲಿ ಸೇರ್ಕೊಂಡಂತ ಯಾವತ್ತು ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ಹಿರಿಯರೇ, ತಾಯಂದಿರೇ ಮತ್ತು ಯುವಕ ಮಿತ್ರರೇ, ಈಗಾಗಲೇ ನಮ್ಮ ಅಮೃತ್ ಅವರಾಗ್ಲಿ ಶರಣು ಅಣ್ಣ ವಿಸ್ತಾರವಾಗಿ ಹೇಳಿದ್ದಾರೆ. ನಮ್ಮ ಈ ಪ್ರತಿಭಟನೆಗೆ ಮುಖ್ಯ ಕಾರಣಗಳು ಏನನ್ನೋದು ಈಗಾಗಲೇ ತಿಳಿಸಿಕೊಟ್ಟಿದ್ದಾರೆ. ಆದ್ರೂ ಕೂಡ ನಾನು ಸಂಕ್ಷಿಪ್ತದಲ್ಲಿ ಒಂದ್ ಎರಡ್ ಮೂರು ವಿಷಯ, ಯಾಕಂದ್ರೆ ಇದು ನಮ್ಮ ರೈತಿಗೆ ಸಂಬಂಧಪಟ್ಟದ್ದು. ನಮ್ಮ ತಾಲೂಕಿನಲ್ಲಿ ಕಮ್ಮಿ ಕಮ್ಮಿ ಎಂಬತ್ತೈದು ಪರ್ಸೆಂಟ್ ಎಲ್ಲ ರೈತಾಪಿ ವರ್ಗದವರೇ ಇದ್ದೀವಿ ನಾವೆಲ್ಲರೂ. ನಾನು ಕೂಡ ಒಬ್ಬ ರೈತ, ರೈತರ ಮಗ, ರೈತ ಕೂಡ. ಈಗಾಗಲೇ ತಮ್ಗೆ ಗೊತ್ತಿದ್ದಂಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಯಾವುದು ಬೆಳೆ ಹಾನಿಗೆ ಪರಿಹಾರ ಕೊಟ್ಟಿಲ್ಲ, ಬರೇ ಪೇಪರ್ ಮೇಲೆ ಘೋಷಣೆ ಅಷ್ಟೇ. ಬರ್ರಿ ಸರ್, ಬರೀ ಪೇಪರ್ ಮೇಲೆ ಘೋಷಣೆ ಅಷ್ಟೇ. ಆರ್ನೂರು ಕೋಟಿ ಮೀಸಲಿಟ್ಟಿದೀವಿ ಅಂತಾರು, ಖರೆ ಯಾವ ರೈತಗೆ ಬೆಳೆ ಹಾನಿ ಇನ್ನೂ ತನಕ ಯಾವುದು ಪರಿಹಾರ ಸಿಕ್ಕಿಲ್ಲ. ಯಾರಿಗಾರ ಸಿಕ್ಕಿದ್ರೆ ಹೇಳ್ರಿ, ನಿಮ್ಗೆ ಯಾರಿಗೂ ಕೊಟ್ಟಿಲ್ಲ, ಬರೀ ಪೇಪರ್ ಮೇಲೆ. ಅದಲ್ಲ ಮೊನ್ನೆ ಏದಾಗ ಶರಣಣ್ಣ ಮಾತಾಡೋದ್ ಮುಂದೆ ಏನಂದ್ರು, ಗುರ್ಲಾಪುರ್ ಕ್ರಾಸ್ದಾಗ ಗುರ್ಲಾಪುರ್ ಕ್ರಾಸ್ದಾಗ ಏನು ನಮ್ಮ ರೈತರು ಪ್ರತಿಭಟನೆ ಮಾಡಿದ್ರು, ಏನ್ ಸಾಧನೆ ಮಾಡಿತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ? ಒಬ್ಬ ಬೆಳಗಾವಿ ಡಿ ಸಿ ಬಂದ ದೋನ್ಶೆ ರೂಪಾಯಿ ಹೆಚ್ಚು ಮಾಡಿ ಅನೌನ್ಸ್ ಮಾಡಿ ಹೋಗ್ತಾನೆ, ಖರೆ ಮುಖ್ಯಮಂತ್ರಿ ಲಾಯಕ್ತು ಬರ ಐವತ್ತು ರೂಪಾಯಿ. ಇದ್ರ ಕಿಮ್ಮತ್ ನಿಮ್ಗೆ ಗೊತ್ತಾಗೈತಿಲ್ಲ. ಒಬ್ಬ ಡಿ ಸಿ ಎರಡ್ನೂರು ರೂಪಾಯಿ ಹೆಚ್ಚು ಮಾಡ್ತಾನೆ, ಮುಖ್ಯಮಂತ್ರಿ ಐವತ್ತು ರೂಪಾಯಿ. ಇಡೀ ಕರ್ನಾಟಕ ರಾಜ್ಯದಾಗ ಕಬ್ಬು ಬೆಳೆಗಾವ್ ನಮ್ಮ ಹುಕ್ಕೆ ನಮ್ಮ ಬೆಳಗಾವಿ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ ಹೈಯೆಸ್ಟ್ ಕಬ್ಬು ಬೆಳೆಯೋದು. ಎಪ್ಪತ್ತೈದು ಪರ್ಸೆಂಟ್ ಕಬ್ಬು ಬೆಳೆಯೋದು ನಮ್ಮ ಬೆಳಗಾವಿ ಜಿಲ್ಲಾ. ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮೂವತ್ತೈದರಿಂದ ನಲವತ್ತು ಸಾವಿರ ಕೋಟಿ ಎಕ್ಸೈಸ್ ಇಂದ ಏನ್ ರೊಕ್ಕ ಹೋಗ್ತೈತಿ, ಅದು ಬರುವುದ ನಮ್ಮಿಂದ. ಇವ್ರು ಐವತ್ತು ರೂಪಾಯಿ ಕೊಟ್ಟು ಯಾರಿಗೆ ಏನ್ ಮಾಡಿದ್ರು? ಐವತ್ತು ರೂಪಾಯಿ ಅಂದ್ರೆ ಒಟ್ಟು ನಾಲ್ಕುನೂರು ರೂಪಾಯಿ, ನಾಲ್ಕುನೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಂಗ. ಎಲ್ಲಿ ನಲವತ್ತು ಸಾವಿರ ಕೋಟಿ, ಎಲ್ಲಿ ನಾಲ್ಕುನೂರು ಕೋಟಿ? ಬರೇ ಫ್ಯಾಕ್ಟ್ರಿ ಮೇಲೆ ಹೊರೆ ಇರು, ಫ್ಯಾಕ್ಟ್ರಿ ಅವ್ರು ಕೊಡ್ಬೇಕು, ಫ್ಯಾಕ್ಟ್ರಿ ಅವ್ರು ಕೊಡ್ಬೇಕು. ಅಲ್ರಿ, ನಮ್ಮಿಂದ ನೀವು ಗಳಸಾತಿರಿಲ್ಲ, ಅದಕ್ಕೊಂದು ಬೆಂಬಲ ಬೆಲೆ ನೀವು ಕೊಡ್ರತ್ತ ನಮ್ಮದ ಈತ ರೈತರು, ನಮ್ಮದಂದ್ರೆ ನಮ್ಮ ರೈತರು. ಖರೆ ಈ ಸರ್ಕಾರ ಬರೇ ಮಸಿ ಒರೆಸೋದು ಅಟ್ಟ ಕೆಲಸ ಮಾಡಿ ಐವತ್ತು ರೂಪಾಯಿ ಕೊಟ್ಟು ಒಬ್ಬ ಡಿ ಸಿ ಎರಡ್ನೂರು ಕೊಡ್ತಾನೆ, ನೀವು ಐವತ್ತು ಕೊಡ್ತಾನೆ. ಅದಕ್ಕೆ ನಮ್ಮ ಬೇಡಿಕೆ ಈಗೂ ಐತಿ. ಈ ಸರ್ಕಾರ ಹೆಂಗ ಲಾಸ್ಟ್ ಟೈಮ್ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರ ಸಕ್ಕರೆ ಮಂತ್ರಿ ಇದ್ರು, ದೀಡ್ನೂರು ರೂಪಾಯಿ ಕೊಟ್ಟಿರು. ಹಾ ಅದೇ ರೀತಿಯಿಂದ ಇನ್ನೂ ಎರಡೂವರೆ ನೂರು ರೂಪಾಯಿ ಹೆಚ್ಚು ಮಾಡಿ ಮೂರ್ ಸಾವಿರದ ಐದ್ನೂರು ಕೊಡ್ಲೇಬೇಕಂತ ನಮ್ಮ ಬೇಡಿಕೆ ಐತಿ. ಹಾಗೆ ಈಗ ತಮ್ಗೆಲ್ಲ ಗೊತ್ತಿದ್ದಂಗೆ ನಮ್ಮ ಖರೀದಿ ಕೇಂದ್ರಗಳು ಬೆಂಬಲ ಬೆಲೆ ಕೊಟ್ಟು ಮೆಕ್ಕೆಜೋಳ ಖರೀದಿ ಮಾಡಬೇಕಾಗಿತ್ತು. ಎಲ್ಲ ಸೀಸನ್ ಮುಗೀತು, ರೈತರೆಲ್ಲ ಹದಿನೆಂಟು ನೂರು ರೂಪಾಯಿ ಹದಿನಾರು ನೂರು ರೂಪಾಯಿಲೆ ಎಲ್ಲ ಮೆಕ್ಕೆಜೋಳ ಮಾರ್ಕೊಂಡ್ರು. ಈಗ ತೆಗ್ಯಾಕ್ತಾರ ಖರೀದಿ ಕೇಂದ್ರ. ಇದು ನಿರ್ಲಕ್ಷ್ಯತನೋ ಇಲ್ಲೋ ಸರ್ಕಾರ. ಸೋಯಾಬೀನ್ ಒಂದು ಚಾಲು ಐತಿ, ಖರೆ ನಮ್ಮಲ್ಲಿ ಏನ್ ಸೋಯಾಬೀನ್ ಕೇಂದ್ರ ನಮ್ಮ T A P C M S ಚಾಲು ಐತಿ, ಅದು ನಾಲ್ಕು ತಾಲೂಕಾ ಕೂಡಿ ಒಂದ್ ಐತಿ. ಅಂದ್ರೆ ಅವ್ರಿಗೆ ಬ್ಯಾಡ್ ಆಗೈತಿ, ಮನಸ್ಸಿಲ್ಲ, ಮಂದಿಗೆ ತೋರಿಸುವಂತ ಕೆಲಸ ಅಟ್ಟ ಈ ಸರ್ಕಾರ ಮಾಡೋದು. ಇದ್ರ ವಿರುದ್ಧವಾಗಿ ನಾವು ನಮ್ಮ ಬಿಜೆಪಿ ವತಿಯಿಂದ, ಬಿಜೆಪಿ ರೈತ ಮೋರ್ಚಾ ವತಿಯಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಾವೆಲ್ಲರೂ ಭಾಗಿ ಭಾಗಿ ಆಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಯಶಸ್ಸುಗೊಳಿಸಬೇಕಂತ ವಿಚಾರ ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಅದರ ಜೊತೆಗೆ ಉತ್ತರ ಕರ್ನಾಟಕ ಸಮಸ್ಯೆಗಳು ಈಗಾಗಲೇ ನಿಮಗೆ ಗೊತ್ತೈತಿ. ಇರಿಗೇಷನ್ ಸಲುವಾಗಿ ಏನು ಫಂಡ್ ಕೊಟ್ಟಾರ ನಮ್ಮ ಉತ್ತರ ಕರ್ನಾಟಕ. ನಮ್ಮ ಹಿಡಕಲ್ ಡ್ಯಾಮ್ ಕಳೆದ ಮೂರು ವರ್ಷ ಅಂದ್ರೆ ಎರಡೂವರೆ ವರ್ಷ ನಾ ಏನ್ ಎಮ್ ಎಲ್ ಎ ಆಗೇನಿ, ಹದಿಮೂರು ಕೋಟಿ ರೂಪಾಯಿ ಮೇಂಟೆನೆನ್ಸ್.
ಒಂದು ರೂಪಾಯಿ ದುಡ್ಡು ಬಿಡುಗಡೆ ಆಗಿಲ್ಲ. ತುಂಗಭದ್ರಾ ಡ್ಯಾಮ್, ಅದು ನಮ್ಮ ಉತ್ತರ ಕರ್ನಾಟಕದಾಗ ಬರುವಂತ ಒಂದು ಡ್ಯಾಮ್. ಅದನ್ನ ಬಿಸಿಲುಗಾಲದಾಗ ರಿಪೇರ್ ಮಾಡೋದು ಬಿಟ್ಟು ಯಾವಾಗ ಡ್ಯಾಮ್ ತುಂಬಿರ್ತೈತೆ ಅವಾಗ ಗೇಟ್ ಮುರಿತಂದ ಕೂಡಲೇ ಅವಾಗ ರಿಪೇರಿ ಮಾಡಿ ಅದ್ರೊಳಗೆ ಈಗ ನೀರೇ ಇಲ್ಲ. ನಮ್ಮ ಕೊಪ್ಪಳ ಭಾಗ, ನಮ್ಮ ಗದಗ ಭಾಗಕ್ಕೆ ಏನು ಎರಡನೇ ಪೀಕ್, ರೈತರು ಎರಡನೇ ಪೀಕ್ ಹಾಕ್ತಾರೋ ಅದಕ್ಕೆ ನೀರು ಕೊಡಾಕ ಈ ಸರ್ಕಾರದವ್ರ ಕಡೆ ನೀರು ಇಲ್ಲ. ಇಂಥ ಅನ್ಯಾಯ ನಮ್ಮ ಉತ್ತರ ಕರ್ನಾಟಕ ಕಳೆದು ಹಲವಾರು ವರ್ಷದಿಂದ ನಾವು ನೋಡ್ಕೊಂಡ್ ಬಂದಿದ್ವಿ. ರಸ್ತೆ ಪರಿಸ್ಥಿತಿ ಅಂತೂ ನೀವು ಕೇಳಬೇಡ. ಇದರ ಎಲ್ಲ ವಿರುದ್ಧವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಉತ್ತರ ಕರ್ನಾಟಕ ಸಮಸ್ಯೆಗಳು, ರೈತರ ಸಮಸ್ಯೆಗಳು, ಅದಕ್ಕೆ ತಾವೆಲ್ಲರೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಸಭೆಯನ್ನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ಮತ್ತೊಮ್ಮೆ ಅಲ್ಲಿ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷದ ನಾಯಕರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮ ಬರ್ತಾರೆ. ತಾವು ಎಲ್ಲರೂ ಬಂದು ಯಶಸ್ವಿಗೊಳಿಸ್ಬೇಕು. ಅಲ್ಲಿ ತಿಂಡಿ ವ್ಯವಸ್ಥೆ ಅಲ್ಲೇ ಮಾಡಿರ್ತೀವಿ, ಯಾಕಂದ್ರೆ ಬೆಳಗ್ಗೆ ಒಂಬತ್ತಿಗೆ ಐತಿ, ನೀವು ಮನ್ಯಾಗ ಮಾಡಿ ಮಾಡಿ ಬರ್ಬೇಕಂತ ಇಲ್ಲ, ತಿಂಡಿ ವ್ಯವಸ್ಥೆ ಅಲ್ಲೇ ಇರ್ತೈತಿ. ತಾವೆಲ್ಲರೂ ಬಂದು ಒಂದು ಎರಡರಿಂದ ಮೂರು ಸಾವಿರ ಜನ ನಮ್ಮ ಹುಕ್ಕೇರಿ ತಾಲೂಕು ಅಂದ್ರೆ ಯಮಕನಮರಡಿ ಹುಕ್ಕೇರಿ ಕೂಡಿಸಿ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಚುನಾವಣೆ ಘೋಷಣೆ ಆದಾಗ ಯಾವುದೋ ಒಂದು ಸೊಸೈಟಿ ಚುನಾವಣೆ ಘೋಷಣೆ ಆದಂಗೆ ಅದೊಂದು ಚುನಾವಣೆ ಅಂತ ನಾವು ಅನ್ಕೊಂಡಿದ್ವಿ. ಆಮೇಲೆ ಅದು ಗೊತ್ತಾಯ್ತು, ಇಡೀ ದೇಶದ ಏನು ಗಮನವನ್ನು ಸೆಳೆದಂತ ಹುಕ್ಕೇರಿ ವಿದ್ಯುತ್ ಚುನಾವಣೆ ಈಗಾಗಲೇ ಮಾಡಿದ್ರೆ ತಾವು ತಮಗೆ ಎಲ್ಲರೂ ಕೂಡ.
ಹುಕ್ಕೇರಿ ಮಂಡಲ ರೈತರ ಬೇಡಿಕೆ ಈಡೇರಿಸುವ ಕುರಿತು ಒಂಬತ್ತನೇ ತಾರೀಕು ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮ ರೈತ ಮೋರ್ಚಾದಿಂದ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರನವರು, ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು, ಸಿ ಟಿ ರವಿ ಅವರು, ರೈತ ಮೋರ್ಚಾ ಅಧ್ಯಕ್ಷರಾದಂಥ ಕೆ ಎಸ್ ಪಾಟೀಲ್ ನಡಲೆ ಅವರು ಹಾಗೂ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಾಯಕರು ಸೇರ್ಕೊಂಡು ಒಂದು ಬೃಹತ್ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದೆವು. ಯಾಕೆ ಕಾಂಗ್ರೆಸ್ ಸರ್ಕಾರ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಅಂದ್ರೆ, ಎರಡೂವರೆ ವರ್ಷ ಆಯ್ತು ಅವರು ಬಂದಾಗಿಂದ ಕಾಂಗ್ರೆಸ್ ಸರ್ಕಾರ ರೈತರ ಒಂದು ಹಕ್ಕಿಕುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ನೋಡ್ಬೋದು ನೀವು, ಯಡಿಯೂರಪ್ಪರವರ ಕಿಸಾನ್ ಸನ್ಮಾನ್ ನಾಲ್ಕು ಸಾವಿರ ಕ್ಯಾನ್ಸಲ್ ಮಾಡಿದ್ರು, ರೈತ ವಿದ್ಯಾ ಮಕ್ಕಳ ನಿಧಿ ಅಂತ ಕ್ಯಾನ್ಸಲ್ ಮಾಡಿದ್ರು, ಪೆಟ್ರೋಲ್ ಡೀಸೆಲ್ ಹೆಚ್ಚು ಮಾಡಿದ್ರು, ಅದರಿಂದ ರೈತರಿಗೆ ಹೊರೆ ಆಯಿತು. ಈಗ ಯಾಕಂದ್ರೆ ಉಳುಮೆ ಮಾಡೋಕ್ಕೆಲ್ಲ ಟ್ರ್ಯಾಕ್ಟರ್ಗಳಿಂದ ಉಳುಮೆ ಮಾಡೋದ್ರಿಂದ ಅದು ಹೊರೆ ಆಯಿತು. ಅದಾದ ನಂತರ ಅಕ್ರಮ ಸಕ್ರಮ ಟಿ ಸಿಗಳನ್ನು ನಮ್ಮ ಬಿ ಜೆ ಪಿ ಸರ್ಕಾರದಾಗ ಕೊಟ್ಟಿದ್ರು. ಈಗ ಒಂದು ರೈತರ ಟಿ ಸಿ ತಗೋಬೇಕಾದ್ರೆ ಎರಡೂವರೆ ಮೂರು ಲಕ್ಷ ರೂಪಾಯಿ. ಈಗ ಹಲವಾರು ರೈತರ ಗಾಯದ ಮೇಲೆ ಬರೆಯಲ್ಲ ಯಾವ್ದಾದ್ರು ಸರ್ಕಾರ ಇತ್ತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ನಾ ಇವತ್ತು ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂದ್ರೆ ಅಂಥ ಭ್ರಷ್ಟ ಸರ್ಕಾರ ಸರ್ಕಾರನ ಕಿತ್ತು ಒಗಿಬೇಕಾದ್ರೆ ನಾವೆಲ್ಲ ರೈತರು ಇವತ್ತು ಒಂದಾಗ್ಬೇಕಾಯ್ತು. ಒಂದಾಗಿ ನಾಳೆ ಒಂಬತ್ತನೇ ತಾರೀಕು ಬೆಳಗಾವಿಯಲ್ಲಿ ನಮ್ಮ ರೈತರ ಸಂಖ್ಯೆಯನ್ನು ನೋಡಿದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಹೊರಗೆ ಹೋರಾಟ ಮಾಡೋನು, ನಿಖಿಲ್ ಅಣ್ಣ ನಮ್ಮ ಎಲ್ಲ ಶಾಸಕರು ಏನು ಮಾಡ್ತಾರೋ ಅಲ್ಲಿ ಒಳ ಒಳಗಡೆ ಹೋರಾಟ ಮಾಡ್ತಾರೆ ಅಧಿವೇಶನದಾಗ. ನಮ್ಮ ಸಂಖ್ಯೆಯನ್ನು ನೋಡಿದ್ರಂದ್ರೆ ಸರ್ಕಾರ ನಡಗಾಕ್ಬೇಕಾದ್ರೆ.
ಈಗ ಮೈನ್ ಕೊಲ್ಲಾಪುರದಾಗ ಸಂಖ್ಯೆ ನೋಡಿ ಹೆಂಗೆ ನಡೀತಲ್ಲ ಹಂಗೆ ನಮ್ಮ ಸರ್ಕಾರ ನಡಗಬೇಕಾಗ್ತೈತಿ. ಕಾಂಗ್ರೆಸ್ ಸರ್ಕಾರ ನಡಗಬೇಕು. ಫಸ್ಟ್ ಕಾಂಗ್ರೆಸ್ ಸರ್ಕಾರ ತೊಲಗುತಕ ನಮ್ಮ ರೈತರಿಗೇನು ಸುಖ ಅನ್ನೋದೇ ಇಲ್ಲ. ಆ ಸರ್ಕಾರ ಕಿತ್ತು ತಕ ನಾವು ಎಲ್ಲರೂ ಹೋರಾಟ ಮಾಡ್ಬೇಕಾಗೈತಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಣ್ಣವ್ರು ಹೇಳಿದ್ರು, ಅವ್ರ ಮಾರ್ಗದರ್ಶನದಾಗ ಒಂದು ಮೂರು ಸಾವಿರ ಜನ ಏನು ಕೂಡ್ತೀವಿ ಅಂತ ಹೇಳಿದ್ರಲ್ಲ, ಹಂಗೆ ಕೂಡಿ ಬೃಹತ್ ಹೋರಾಟವನ್ನು ಮಾಡೋಣ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಧನ್ಯವಾದ.
ಒಂಬತ್ತನೇ ತಾರೀಕಿಗೆ ಮಂಗಳವಾರ ದಿವಸ ನಮ್ಮ ಸುವರ್ಣಸೌಧಗೆ ಮುತ್ತಿಗೆ ಹಾಕುವ ಪ್ರತಿ ಪ್ರತಿಭಟನೆ ಮುಖಾಂತರ ಮುತ್ತಿಗೆ ಹಾಕುವ ಒಂದು ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಒಂದು ಬೃಹತ್ ಪ್ರತಿ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ್ವಿ. ಅದರ ಪೂರ್ವಭಾವಿ ಸಭೆಗೆ ನಾವು ಹುಕ್ಕೇರಿಗೆ ಬಂದಿದ್ವಿ. ಈಗಾಗಲೇ ಎಲ್ಲ ಜೆಡ್ ಪಿ ವೈಸ್ ನಾವು ಲೆಕ್ಕ ಮಾಡಿದಾಗ ಹುಕ್ಕೇರಿಂದ ಒಂದು ದೀಡರಿಂದ ಎರಡು ಸಾವಿರ ಜನ ಬರುವ ನಿರೀಕ್ಷೆ ಇದೆ.
ಸೊ ಬೆಳಗಾವಿ ಟೋಟಲ್ ಎಷ್ಟು ಜನ ಸೇರ್ತಾರಣ್ಣ ಆ ದಿವಸ?
ಒಂದು ಇಪ್ಪತ್ತು ಸಾವಿರ ಜನ ಕೂಡಿಸುವ ಸಭೆ.
ಏನು ಮುತ್ತಿಗೆ ಹಾಕ್ತೀರಿ ವಿಧಾನಸೌಧ?
ಹೌದು, ನಾವೀಗಾಗಲೇ ಡಿ ಸಿ ಹಾಗೂ ಎಸ್ ಪಿ ಅವರಿಗೆ ಮನವಿ ಮಾಡಿಕೊಂಡಿದ್ವಿ, ನಮಗೆ ಅವಕಾಶ ಮಾಡಿ ಕೊಡ್ಬೇಕಂತ ಹೇಳಿ. ಅವ್ರ ಕಡೆಯಿಂದ ಇನ್ನೂ ಯಾವ ರಿಪ್ಲೈ ಬಂದಿಲ್ಲ. ಬಂದ್ಮೇಲೆ ನಿಮಗೆ ಅದರ ಬಗ್ಗೆ ಹೇಳ್ತೀವಿ.
ಸೊ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಚರ್ಚೆ ಯಾವ ರೀತಿ ಇರುತ್ತೆ ಬಿಜೆಪಿ ಪಾರ್ಟಿ?
ಈಗ ನೋಡ್ರಿ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಲಾಸ್ಟ್ ಟೈಮು ಹತ್ತು ದಿವಸ ಅಧಿವೇಶನ ನಡೆದಾಗ ಒಂದ್ ದಿವಸ ಅಂದ್ರೆ ಎರಡು ದಿವಸ ಹೇಳಿದ್ರು ಕರೆ ನಡೆದಿದ್ದು ಒಂದೇ ದಿವಸ. ಈ ಸರ್ತಿ ಕೂಡ ನಮ್ಮ ಸ್ಪೀಕರ್ ಸಾಹೇಬ್ರು ಏನ್ ಮಾಡ್ತಾರೆ ನೋಡ್ಬೇಕು. ನಾವಂತೂ ಕೇಳಿದ್ದು ಒಂದು ವಾರ ಬರೇ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಚರ್ಚೆ ಆಗ್ಬೇಕಂತ ನಾವು ಈಗಾಗಲೇ ವಿನಂತಿ ಮಾಡಿದೀವಿ. ಅದರ ಅವಕಾಶ ನಮ್ಮ ಸ್ಪೀಕರ್ ಮಾಡಿಕೊಡ್ಬೇಕಂತ ತಮ್ಮ ಮುಖಾಂತರ ಹೇಳಕತ್ತೀವಿ ನಾವು.
ಇನ್ನೊಂದು ಪ್ರಮುಖವಾಗಿ ನಿನ್ನೆ ಸಂಕೇಶ್ವರದಲ್ಲಿ ಒಂದು ಸಭೆ ಆಯಿತು. ಅದರಲ್ಲಿ ಮಾಜಿ ಸಂಸದರು ಹೇಳ್ತಾರೆ, ಮೂವತ್ತೇಳು ಜನ ನಮ್ಮ ಜೊತೆಗೆ ಏನು ಬಂದಿದ್ದಾರೆ ಡಿ ಸಿ ಸಿ ಬ್ಯಾಂಕ್ಗೆ, ಅವ್ರಿಗೆ ಮೊದಲು ಪಟ್ಟು ಮಾಡ್ತೀವಿ, ಟ್ರ್ಯಾಕ್ಟರ್ ಸಾಲ ಎಲ್ಲ ಅವ್ರಿಗೆ ಮೊದಲು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ರು.
ಈಗಾಗಲೇ ಆಗಿ ಅಧ್ಯಕ್ಷ ಆಗಿ ಇನ್ನೂ ಒಂದು ತಿಂಗಳದಾಗ ಅವರ ರೂಪ ಎಲ್ಲ ಕಾಣಿಸತೈತೆ ನಿಮಗೆ. ಒಮ್ಮೆ ಇಲೆಕ್ಷನ್ ಚುನಾವಣೆ ಮುಗಿದ್ಮೇಲೆ ಎಲ್ಲ ಪಿ ಕೆ ಪಿ ಎಸ್ಗಳನ್ನ ಕೂಡ್ಸ್ಕೊಂಡು ಹೋಗುವ ಜವಾಬ್ದಾರಿ ಒಬ್ರು ಅಧ್ಯಕ್ಷರಿರ್ತೈತಿ. ಈಗಾಗಲೇ ಅವರು ಬೇರೆ ಬೇರೆ ಮಾಡ್ಕೋತ ಹೋದ್ರೆ ಅದು ನಾವು ನಮ್ಮ ಜನ ಸಹಿಸೋದಿಲ್ಲ. ನಾವು ಕೂಡ ಹೋಗಿ ಡಿ ಸಿ ಬ್ಯಾಂಕ್ನಲ್ಲಿ ಏನು ಮಾಡ್ಬೇಕು ಅನ್ನೋದು ಮಾಡ್ತೀವಿ ಅಂತ ಹೇಳಿದ್ರು.
ಸರ್, ತಾವು ಅಧಿವೇಶನದಲ್ಲಿ ಉತ್ತರ ಕನ್ನಡ ಪ್ರತ್ಯೇಕತೆ ಬಗ್ಗೆ ಏನೇನಾರ ಚರ್ಚೆ ಮಾಡ್ತೀರಿ ಸರ್ ತಾವು?
ನೀವು ನಮ್ಮ ತಂದೆಯವರು ಯಾವಾಗ ಪ್ರತ್ಯೇಕ ಬಗ್ಗೆ ಮಾತಾಡೇ ಇಲ್ಲ, ಅದು ಒಂದು ತಪ್ಪು ಕಲ್ಪನೆ. ಡೆವಲಪ್ಮೆಂಟ್ ಆಗಲಿಲ್ಲ ಅಂದ್ರೆ ನಮ್ಮ ಬೇಡಿಕೆ ಅದು ಐತೆ ಐತಿ. ನಮಗೆ ಸಪ್ರೇಟ್ ಆಗಿ ಕೊಡ್ರಿ, ನಾವು ನಮ್ಮ ಡೆವಲಪ್ಮೆಂಟ್ ನಾವು ನೋಡ್ಕೋತೀವಿ. ನಿಮ್ಗೆ ನೀಗ್ಲಿಕ್ಕಂದ್ರೆ ಬಿಡ್ರಂತ ನಮ್ದು ಒತ್ತೆ ಐತಿ. ನಾವು ಎಂದೂ ಸಪ್ರೇಟ್ ಕೇಳಿಲ್ಲ. ಖರೆ ಡೆವಲಪ್ಮೆಂಟ್ ಕಡೆ ಇವ್ರು ಲಕ್ಷ ಕೊಡ್ಬೇಕಂತ ನಾವು ವಿನಂತಿ ಮಾಡ್ತೀವಿ.
ಕಾರಣ ಇನ್ನೊಂದು ಚಿಕ್ಕೋಡಿ ಜಿಲ್ಲೆಗಾಗಿ, ಗೋಕಾಕ್ ಜಿಲ್ಲೆಗಾಗಿ ಹೋರಾಟ ನಿರತರಾದರು, ತಮ್ಮ ನಿಲುವು ಹೇಗೆ?
ಈಗ ನೋಡ್ರಿ, ನಮ್ಮಲ್ಲಿ ಹದಿನೈದು ತಾಲೂಕ ತಾಲೂಕುಗಳಾಗಿದ್ದಾವೆ, ಹದಿನೆಂಟು ಎಮ್ ಎಲ್ ಎ ಕ್ಷೇತ್ರ ಅದಾವೆ.
ಸಣ್ಣ ಸಣ್ಣ ಆದ್ರೆ ಡೆವಲಪ್ಮೆಂಟ್ ಆಗ್ಬೋದಂತ ಏನು ಅನಿಸಿಕೆ ಐತೆ ಜನರು. ನಂದೇನು ನಮ್ಮ ಒಗ್ಗಟ್ಟನೇ ನಮ್ಮ ತಾಕತ್ತು. ಬೆಂಗಳೂರು ಇಪ್ಪತ್ತೆಂಟು ಶಾಸಕರು, ಬೆಳಗಾವಿ ಹದಿನೆಂಟು ಶಾಸಕರು. ನಾವು ನಮ್ಮ ತಾಕತ್ತಂದ್ರೆ ನಂಬರ್ಸ್, ಅದಕ್ಕೆ ಹೊಡಿಬಾರ್ದಂತ ಒಂದು ಆಸೆ. ಆದರೂ ಡೆವಲಪ್ಮೆಂಟಿಂದ ಡೆವಲಪ್ಮೆಂಟ್ ವಿಷಯ ಬಗ್ಗೆ ನೋಡಿದ್ರೆ ಎರಡರಿಂದ ಮೂರು ಜಿಲ್ಲೆ ಮಾಡುದ್ರ ಸೂಕ್ತ ಅಂತ ನಂಗೆ ಅನ್ಸಿಕೆ.
ಹುಕ್ಕೇರಿ ಯಾವ ಇದ್ರೊಳಗೆ ಇದು ಮಾಡ್ತಾರೆ?
ಯಾವ ಯಾವ
ನಮ್ಮ ಎ ಸಿ ಅಂದ್ರೆ ನಮ್ಮ ಏನು ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ನಮ್ಮ ಬೆಳಗಾವದಲ್ಲಿ ಬರುತ್ತೆ.
ಬೆಳಗಾವ್,
ನಮ್ಮ ಹುಕ್ಕೇರಿ ಮ ತಾಲೂಕಾ ಬೆಳಗಾವಿಗೆ ಸೀಮಿತ.
ಬೆಳಗಾವ್ದ
ಎ ಸಿ ವೈಸ್ ಆದ್ರೆ ಗೋಕಾಕ್ ಹಾರ್ತದ.
ಹ್ಮ್ ಹೌದು, ಬೈಲಹೊಂಗಲ ಎ ಸಿ ಗೋಕಾಕ ಸೇರಿಸ್ಕೋಬೇಕು.
ಬೈಲಹೊಂಗಲಕ್ಕೆ ಬರ್ಬೇಕಾ?
ಅಂದ್ರೆ ಈಗ ನಿಮ್ಮ ಪ್ರಕಾರ ಬೈಲಹೊಂಗಲು, ಚಿಕ್ಕೋಡಿ, ಬೆಳಗಾವ ಇಷ್ಟೇ ಇರ್ಬೇಕು ಮೂರು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಕನ್ಯಾಕುಮಾರಿ.
ಸರ, ಈ ಕನೇರಿ ಮಠ ಸ್ವಾಮಿಗಳು ನಿನ್ನೆ ಕಮೆಂಟ್ ಮಾಡಿದ್ರು ತಾಲಿಬಾನ್ ಬಗ್ಗೆ. As you belongs to same community, what is your opinion about?
ಅವರು ಹಿರಿಯ ಶ್ರೀಗಳು, ಅವ್ರ ಜೊತೆಗೆ ನಾವು ಯಾವಾಗೂ ಬಂದಿದ್ವಿ. ಇದ್ರ ಮುಂದೆ ಕೂಡ ಅವ್ರು ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಅದ್ರ ನಾವು ಇದೀವತ್ತ ಹೇಳೋದು.
ಅವ್ರ ಸ್ಟೇಟ್ಮೆಂಟ್ ಈಗ ಬದ್ಧ. ಈಗ ಅರವತ್ತಾರು ವರ್ಷ ನಾವು ಅಂದ್ರೆ how many years it takes to develop? ಅಂದ್ರೆ ಹಿಂಗೆ ಆತ್ರಿ, ಅಭಿವೃದ್ಧಿ ಆಗಲಿಲ್ಲ ಅವಾಗ ನಾವು ಅನ್ನೋ ಎಷ್ಟು ವರ್ಷ ಬೇಕಂತ್ರಿ?
ಈಗ ನೋಡ್ರಿ ಈಗ ನೋಡ್ರಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಮೊದ್ಲ ಆಗ್ಬೇಕಾಗಿತ್ತು. ಖರೆ ಯಾವುದೋ ಕಾರಣದಿಂದ ನಿರ್ಲಕ್ಷ್ಯತನದಿಂದ ನಾವು ಹಿಂದೆ ಬಿದ್ದಿದ್ವಿ.
ನಿರ್ಲಕ್ಷ್ಯ ಅಂದ್ರೆ ಎದ್ರ ಯಾರ ಕಾರಣ?
ಅಲ್ಲ, ಈಗ ಎಲ್ಲರೂ ಹೇಳ್ತಾರೆ ಬೆಂಗಳೂರದಿಂದ ಆದಾಯ ಹೆಚ್ಚು ಬರುತ್ತೆ, ಅದಕ್ಕೆ ಬೆಂಗಳೂರಿಗೆ ಪೈಲ ಪ್ರಾಥಮಿಕ ಪ್ರಾತಿನಿಧ್ಯ ಕೊಡ್ಬೇಕಂತ ಹೇಳಿ ಎಲ್ಲ ಸರ್ಕಾರಗಳು ಇವತ್ತಿನವರೆಗೆ ಯಾವ ಸರ್ಕಾರ ಬಂದೋ ಎಲ್ಲರೂ ಹೇಳ್ಕೊಂತ ಬಂದಿದ್ದಾರೆ. ನಂದು ಬೇಡಿಕೆ ಇಷ್ಟೇ, ಇವೆಲ್ಲ ಇಂಡಸ್ಟ್ರಿಗಳು ಬೆಂಗಳೂರಿಗೆ ಒಯ್ತೀರಿ, ಎಲ್ಲ ದೊಡ್ಡ ದೊಡ್ಡ ಸ್ಕೀಮ್ಗಳು ಬೆಂಗಳೂರಿಗೆ ಒಯ್ತೀರಿ, ನಮ್ಮಲ್ಲೂ ಕೂಡ ಕೊಟ್ಟರೆ ನಾವು ಡೆವಲಪ್ ಆಗ್ತೀವಿ. ನಮ್ಮ ಬೇಡಿಕೆ ಇಷ್ಟೇ, ನೀವೇನು ಇಂಡಸ್ಟ್ರೀಸು ಅಲ್ಲಿ ಅಲ್ಲಿ ಒಯ್ಯತ್ತೀರಿ ಅದನ್ನ ಇಲ್ಲಿ ಹಾಕಿ ನಮ್ಮ ಉತ್ತರ ಕರ್ನಾಟಕ ಕೂಡ ಬೆಳೆಯೋ ಬೆಳೆಯೋ ರೀತಿಯಿಂದ ನೋಡಬೇಕು. ಈಗಾಗಲೇ ನೀವು ನೋಡಿರ್ಬೇಕು ಕಲ್ಯಾಣ ಕರ್ನಾಟಕ, ಅದಕ್ಕೇನು K K R D B ಮಾಡಿ ವಿಶೇಷ ಅನುದಾನ ಕೊಡ್ತಾರೆ ಆರು ಸಾವಿರ ಕೋಟಿ ವರ್ಷಕ್ಕೆ. ಅದೇ ರೀತಿಯಿಂದ ನಮ್ಮ ಕಿತ್ತೂರು ಕರ್ನಾಟಕಕ್ಕೆ ಒಂದು ಹೊಸ ಬೋರ್ಡನ್ನು ಮಾಡಿ K K R D type ಒಂದು ಬೋರ್ಡ್ ಮಾಡಿ ಇಲ್ಲೂ ಕೂಡ ಒಂದು ಹತ್ತು ಸಾವಿರ ಕೋಟಿ ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ತಾವು ಮೀಸಲಾಗಿ ಇಟ್ಟಿದ್ರೆ ನಾವು ಕೂಡ ತಮ್ಮ ರೀತಿ ಒಂದ್ ರೀತಿಯಿಂದ ಬೆಳವಣಿಗೆ ಕಾಣ್ತೀವಿ ಅಂತ ಹೇಳಕ್ಕೆ.
Okay, thank you.